ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಐದರಿಂದ ನಾಲ್ಕು ಅಂಕದ ಒಂದು ಪ್ರಶ್ನೆ ಫಿಕ್ಸ್ ಆಗಿ ಬರ್ತಕ್ಕಂಥದ್ದು. ಸೊ ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು ಪ್ರಾಬ್ಲಮೆಟಿಕ್ ಕ್ವಶನ್ ಇದೆ. ಸೊ ಇದು ತುಂಬಾ ಸುಲಭವಾಗಿರ್ತಕ್ಕಂಥದ್ದು. ಸೊ ಈ ಪ್ರಶ್ನೆಗೆ ಉತ್ತರ ಯಾವ ರೀತಿ ಬಿಡಿಸಬೇಕು ಅಂತಕ್ಕಂಥದ್ದು ಸುಲಭವಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಪ್ರಶ್ನೆ ಏನು ಅಂತ ನೋಡ್ತಾ ಇರಬಹುದು. ಹತ್ತಿಯ ಮಾರುಕಟ್ಟೆಯನ್ನು ಪರಿಗಣಿಸಿ ಹತ್ತಿಯ ಬೇಡಿಕೆ ರೇಖೆಯು Q is equal to two hundred minus P ಆಗಿದೆ. ಮಾರುಕಟ್ಟೆಯಲ್ಲಿ ಏಕರೂಪದ ಉದ್ಯಮಗಳಿವೆ ಎಂದು ಕಲ್ಪಿಸಿಕೊಂಡು ಅದರಲ್ಲಿ ಒಂದು ಉದ್ಯಮದ ಪೂರೈಕೆಯು ಇಪ್ಪತ್ತು ರು ಬೆಲೆಯಲ್ಲಿ Q is equal to ten plus P Q is equal to ten plus P ಆಗಿರುತ್ತದೆ. ಸಮತೋಲನ ಉದ್ಯಮಗಳ ಸಂಖ್ಯೆಯನ್ನು ಲೆಕ್ಕ ಮಾಡಿ ಅಂತ ಪ್ರಶ್ನೆ ಇದೆ. ಸೊ ಪ್ರಶ್ನೆ ಇನ್ನೊಮ್ಮೆ ಕರೆಕ್ಟಾಗಿ ನೋಡ್ಕೊಳ್ಳಿ. Q is equal to two hundred minus P ಇದೆ. ಪಿ ಪ್ರೈಸ್ ಬೆಲೆ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಬೆಲೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ಕ್ವಾಂಟಿಟಿ ಎಷ್ಟಿದೆ? Q is equal to ten plus P. P ಬೆಲೆ ಎಷ್ಟಂತ ತಗೋಬೇಕು ನಾವಿಲ್ಲಿ? ಇಪ್ಪತ್ತು ರೂಪಾಯಿ ತಗೋಬೇಕು. ಕ್ವಶನ್ ಏನಿದೆ ನೋಡಿ, ಸಮತೋಲನ ಉದ್ಯಮಗಳ ಸಂಖ್ಯೆ ಲೆಕ್ಕ ಮಾಡಿ. ಸೊ ಬೆಲೆ ಕೊಟ್ಟಿದ್ದಾರೆ, ಇದರ ಆಧಾರದ ಮೇಲೆ ಎಷ್ಟು ಉದ್ಯಮಗಳಿವೆ ಅಂತ ಲೆಕ್ಕ ಹಾಕಬೇಕು. ಸೊ ಅದು ಸುಲಭವಾಗಿ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ತಿಳಿಸ್ತೀನಿ. ನೋಡ್ತಾ ಇರ್ಬೋದು ಇಲ್ಲಿ ಹತ್ತಿಯ ಮಾರುಕಟ್ಟೆಯ ಬೇಡಿಕೆ ಪ್ರಮಾಣ. ಫಸ್ಟ್ ಏನು ಮಾಡಬೇಕಿಲ್ಲಿ? ಬೇಡಿಕೆಯ ಪ್ರಮಾಣವನ್ನು ನೋಡಬೇಕು. ಯಾವ ರೀತಿ ನೋಡಿ ಇಲ್ಲಿ, Q D is equal to two hundred minus P ಅಂತ ಇಲ್ಲಿ ಮೇಲ್ಗಡೆ ಕ್ವಶನಲ್ಲಿ ಇತ್ತು, ಟೂ ಹಂಡ್ರೆಡ್ ಮೈನಸ್ ಪಿ ಅಂತ. ಸೊ ಇಲ್ಲಿ ನಾವೇನು ಮಾಡಿದ್ದೀವಿ, ಇಲ್ಲಿ ಪಿ ವ್ಯಾಲ್ಯೂ ಎಷ್ಟು ಅಂತ ಹೇಳಿದ್ದೆ, ಇಲ್ಲಿ ಪ್ರೈಸ್ ಕೊಟ್ಟಿದ್ರಲ್ಲ ಇಲ್ಲಿ ಇಪ್ಪತ್ತಂತ ನೋಡಿ. ಇಲ್ಲಿ Q D is equal to two hundred minus P. P ಅಂದರೆ ಎಷ್ಟು ಕೊಟ್ಟಿದ್ದಾರೆ ಪ್ರೈಸ್? ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ಸೊ ಎರಡು ನೂರರಲ್ಲಿ ಇಪ್ಪತ್ತನ್ನು ಮೈನಸ್ ಮಾಡಿದಾಗ ಬರ್ತಕ್ಕಂಥ ಉತ್ತರ ಎಷ್ಟಿಲ್ಲಿ? ನೂರ ಎಂಬತ್ತು, ಒನ್ ಏಯ್ಟಿ ಬರುತ್ತೆ. ಒನ್ ಏಯ್ಟಿ ಬರಿಬೇಕು. ಬೇಡಿಕೆ ಪ್ರಮಾಣ ಎಷ್ಟೈತಿ ಇಲ್ಲಿ? Q D value one eighty ಆಯಿತು. ಸೊ ನೆಕ್ಸ್ಟ್ ಕ್ಯೂ ಎಸ್ ನೋಡ್ತಾ ಇರ್ಬೋದು. ಸೂತ್ರದಲ್ಲಿ ಏನಿತ್ತು ಕ್ಯೂ ಎಸ್ ಅಂತಂದರೆ ಇಲ್ಲಿ ಟೆನ್ ಪ್ಲಸ್ ಪಿ ಅಂತ ಇತ್ತು. ಸೊ ಇಲ್ಲಿ ಟೆನ್ ಪ್ಲಸ್ ಪಿ ಪ್ರೈಸ್ ಎಷ್ಟು ಕೊಟ್ಟಿದ್ದಾರೆ ಕ್ವಶನಲ್ಲಿ? ಇಪ್ಪತ್ತು ಕೊಟ್ಟಿದ್ದಾರೆ. ಸೊ is equal to ಎಷ್ಟಾಗುತ್ತೆ ಇಲ್ಲಿ? ಥರ್ಟಿ. ಇಲ್ಲಿ ನೋಡ್ತಾ ಇರ್ಬೋದು, ಹತ್ತು ಪ್ಲಸ್ ಇಪ್ಪತ್ತು ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ ಇಲ್ಲಿ? ಮೂವತ್ತು ಆಗ್ತಕ್ಕಂಥದ್ದು. ಸೊ ಇದು ನಿಮಗೆಲ್ಲ ಅರ್ಥ ಆಯಿತು ಅಂದ್ಕೊಳ್ತೀನಿ. Quantity demand and quantity supply ಯಾವ ರೀತಿ ಫೈಂಡ್ ಔಟ್ ಮಾಡಿದ್ದೀವಿ ಅಂತಕ್ಕಂಥದ್ದು ಇನ್ನೊಮ್ಮೆ ನೋಡ್ಕೊಳ್ಳಿ. ಟೂ ಹಂಡ್ರೆಡ್ ಮೈನಸ್ ಟ್ವೆಂಟಿ ಮಾಡಿದಾಗ ಒನ್ ಏಯ್ಟಿ ಬಂತು, ಟೆನ್ ಪ್ಲಸ್ ಟ್ವೆಂಟಿ ಮಾಡಿದಾಗ ಥರ್ಟಿ ಬಂತು. ಈ ಟ್ವೆಂಟಿ ಅಂತಕ್ಕಂಥದ್ದು ಕ್ವಶನ್ನಲ್ಲೇ ಕೊಟ್ಟಿದ್ದಾರೆ. ಸೊ ಈಗ ಕ್ವಶನ್ ಏನಿದೆ ಇಂಪಾರ್ಟೆಂಟಾಗಿ, ಸಮತೋಲನ ಉದ್ಯಮಗಳ ಸಂಖ್ಯೆ ಲೆಕ್ಕ ಮಾಡಿ ಅಂತ ಇದೆ.
ಸೊ ಸಮತೋಲನ ಉದ್ಯಮಗಳ ಸಂಖ್ಯೆ ಯಾವ ರೀತಿ ಲೆಕ್ಕ ಮಾಡ್ಬೇಕು ನೋಡಿ. N O N zero is equal to Q D divided by Q S ಅಂತ ಇದೆ. Q D quantity demand divided by Q S quantity supply. So ಇಲ್ಲಿ ಕ್ವಾಂಟಿಟಿ ಡಿಮ್ಯಾಂಡ್ ಎಷ್ಟು ಬಂದಿತ್ತು ಉತ್ತರ? ಒನ್ನೂರ ಎಂಬತ್ತು ಬಂದಿತ್ತು. ಕ್ವಾಂಟಿಟಿ ಸಪ್ಲೈ ಎಷ್ಟಿತ್ತು ಇಲ್ಲಿ? ಮೂವತ್ತು ಇರ್ತಕ್ಕಂಥದ್ದು. Is equal to one eighty divided by thirty ಮಾಡಿದ್ರೆ ಎಷ್ಟು ಬಂತು ಇಲ್ಲಿ? ಸಿಕ್ಸ್ ಬಂತು. ಅಂದರೆ ಇದು ಆರು ಅಂತಕ್ಕಂಥದ್ದು ಏನಾಗಿದೆ ಇಲ್ಲಿ? ಒಟ್ಟು ಉದ್ಯಮಗಳ ಸಂಖ್ಯೆ ಅಂತಕ್ಕಂಥದ್ದು ಆರು ಆಗುತ್ತದೆ. ಸೊ ಈ ಪ್ರಶ್ನೆಗೆ ಉತ್ತರ ಯಾವ ರೀತಿ ಅಂತ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಮಾಡಿ, ಇನ್ನೂ ಸುಲಭವಾಗಿ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ.